ಕೊಲ್ಕತ್ತಾ ಮೆಡಿಕಲ್ ಕಾಲೇಜು ವಿದ್ಯಾರ್ಥಿನಿ ಕೊಲೆ ಅತ್ಯಾಚಾರ ಪ್ರಕರಣ ಖಂಡಿಸಿ ಇಂದು ರಾಜ್ಯದೆಲ್ಲೆಡೆ ವೈದ್ಯರು ಮುಷ್ಕರ ಮಾಡುತ್ತಿದ್ದು ರೋಗಿಗಳು ಪರದಾಡುವಂತಾಗಿದೆ. ಉಡುಪಿ ಜಿಲ್ಲೆಯ ಮಣಿಪಾಲ ಕೆಎಂಸಿ ಆಸ್ಪತ್ರೆ ಒಪಿಡಿ ಬಂದ್ ಬಿಸಿ ಅಲ್ಲಿನ ರೋಗಿಗಳಿಗೆ ತಟ್ಟಿದೆ. ವಿಜಯಪುರ, ದಾವಣಗೆರೆ ಭಾಗಗಳಿಂದ ಮಾಹಿತಿ ಇಲ್ಲದೆ ಬಂದಿರುವ ರೋಗಿಗಳು ಆಸ್ಪತ್ರೆ ಆವರಣದಲ್ಲಿ ಪರದಾಡುತ್ತಿದ್ದಾರೆ. ಇನ್ನು ಬಾಡಿಗೆ ಕಾರುಗಳನ್ನು ಮಾಡಿಕೊಂಡು ಬಂದ ರೋಗಿಗಳಿಗಂತೂ ಸಾಕಷ್ಟು ಸಮಸ್ಯೆಯಾಗಿದ್ದು ವಾಪಸ್ ತೆರಳಬೇಕು ಅಥವಾ ಎರಡು ದಿನ ಇಲ್ಲೇ ಉಳಿದುಕೊಳ್ಳಬೇಕು ಎಂಬ ಗೊಂದಲದಲ್ಲಿದ್ದಾರೆ.
ನಮ್ಮದು ವಿಜಯನಗರ ಜಿಲ್ಲೆ ಹೂವಿನ ಹಡಗಲಿ. ಅಲ್ಲಿಂದ ಬಂದೀವಿ. ನಮಗೆ ಗೊತ್ತಿದ್ದಿಲ್ಲ ಇದು ಆಸ್ಪತ್ರೆ ಸ್ಟ್ರೈಕ್ ಐತೆ ಅದು ಐತೆ ಅನ್ನೋದು. ಬಂದು ಕೇಳಿದರೆ ಅವರು, ನಾವು ನಾಲ್ಕೂವರೆಗೆ ಬೆಳಗ್ಗೆ ಬಂದ್ವಿ ಇಲ್ಲಿ ಬಸ್ಸಿಗೆ. ಬಂದು ಕೇಳಿದರೆ ಚೀಟಿನಿಲ್ಲ ಏನಿಲ್ಲ, ರಜೆ ಐತೆ ಅಂತ ಹೇಳಿದ್ರು. ಎರಡು ದಿವಸ ರಜೆ ಅಂತ ಹೇಳಿದ್ರು. ಇವತ್ತು ಭಾನುವಾರ, ಸೋಮವಾರ ಬೆಳಗ್ಗೆ ಬರ್ರಿ ಅಂತ ಹೇಳಿದರು. ಮತ್ತೆ ಹೋಗ್ಬೇಕಂದ್ರೆ ಅವರಿಗೆ ತೀರಾ ಜಾಸ್ತಿ ನೋವಾಗೈತೆ. ಎಮರ್ಜೆನ್ಸಿ ಹೋಗ್ರಿ ಅಂದರು. ಎಮರ್ಜೆನ್ಸಿಯಾಗ ಎಂಟೂವರೆ ಒಂಬತ್ತಕ್ಕೆ ಬರ್ತಾರಂತೆ ರೀ. ಅಲ್ಲಿ ಹೋಗಿ ತೋರಿಸ್ಕೊಂಡು ನರ ಪ್ರಾಬ್ಲಮ್ ಆಗೈತೆ ರೀ, ತೊಡೆ ಕಾಲಿನ ನಡ ನಡೀತು ನಡೆ ಭಾರ ಎತ್ತಕ್ಕಾಗವಲ್ದು, ನಡೆಯೋಕ್ಕಾಗವಲ್ದು.
ಹ್ಞೂ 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 ಹ್ಞೂ
ಇದು ಹಚ್ಕೊಂತಾರೆ ನೋಡ್ರಿ ಅವಾಗ. ನಮಗೆ ಸ್ವಲ್ಪ ಬೆಡ್ ಕೊಡ್ರಪ್ಪ ಅಂದ್ರೆ ಕೊಡ್ತಾ ಇಲ್ಲ. ಕೊಡ್ರ ಮರ, ಏನು ನಮಗೆ ಇಷ್ಟು ಬೆಳಿಗ್ಗೆ ಬಂದು ಊಟ ಇಲ್ದಂಗೆ ಬಂದು ಕೊಡ್ರಪ್ಪ ಅಂದ್ರೆ
ಎಲ್ಲ.
ಎಲ್ಲ ಆಲ್ ಇಂಡಿಯಾ.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, ಸ್ಪೆಷಲ್ ಡೇ.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ನ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.